ಕರ್ನಾಟಕಕ್ಕೆ ಆರ್ ಸಿ ಬಿ ಬಿರವನ ತಂದಿದ್ದಾರೆ ಹೆಮ್ಮೆ ತಂದಿದ್ದಾರೆ ಗೌರವ ತಂದಿದ್ದಾರೆ ಹೆಮ್ಮೆ ತಂದಿದ್ದಾರೆ ನಾನು ಕೂಡ ಸಂಪೂರ್ಣವಾದಂತೂ ಮಾಡ್ತೀನಿ ಎಲ್ಲ ಕರ್ನಾಟಕ ಜನತೆ ಪರವಾಗಿ ಅಭಿನಂದಿಸ್ತೇವೆ ಅವ್ರ ಆಗಮನ ಇದೆ ಅದ್ರ ಬಗ್ಗೆ ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತು ನಮ್ಮ ಸರ್ಕಾರ ಯಾವ ರೀತಿ ಅವ್ರಿಗೆ ಗೌರವ ಸಲ್ಲಿಸಬೇಕು ಅಂತ ಇನ್ನ ಮಾತಾಡಬೇಕು ಸದ್ಯದಲ್ಲೇ ನಮಗೆ ತಿಳಿಸ್ತೀವಿ ಸರ್ಕಾರದಿಂದ ಸನ್ಮಾನ ಕಾರ್ಯಕ್ರಮ ಏ ಅದನ್ನ ಹೇಳ್ತಾ ಇದ್ದೀವಿ ಇನ್ನ ಸಿಇೈ ಮತ್ತೊಂದು ಎಲ್ಲಿಂದ ಮಾಡಬೇಕು ಏನ್ ಮಾಡಬೇಕು ಅನ್ನೋದೆಲ್ಲ ಕೂಡ ಚರ್ಚೆ ನಡೀತಾ ಇದೆ ಸೊ ನಾನು ಇನ್ನ ಫೈನಲ್ ಪೊಲೀಸ್ ಕಮಿಷನರು ಹೋಮ್ ಮಿನಿಸ್ಟರು ನಾವೆಲ್ಲ ಮಾತಾಡಬೇಕಾಗೆ ಬೆಂಗಳೂರಲ್ಲಿ ಟ್ರಾಫಿಕ್ ತೊಂದರೆ ಅಂತ ಅವ್ರಿಗೆ ಗೌರವ ಸಿಗಬೇಕು ಇದೆಲ್ಲ ಕೂಡ ಮಾಡ್ತಾ ಇದ್ದೀವಿ ಇವತ್ತೇನೆ ಸರ್ ಸದ್ಯದಲ್ಲೇ ನಿಮ್ಗೆ ತಿಳಿಸಿದೆ ಹಾಕೊಳ್ತಾರೆ ಅದಕ್ಕೆ ನಾವು ಪ್ರೀ ಅರೇಂಜ್ಮೆಂಟ್ಸ್ ಮಾಡ್ಕೊಳ್ಬೇಕಲ್ಲ ಉತ್ಸಾಹದಿಂದ ಇರ್ತದೆ ಉತ್ಸಾಹ ಇರ್ತದೆ ಟ್ಯೂಕರು ಬಹಳ ಜನ ಬರ್ತಾರೆ ಅದನ್ನು ಕಂಟ್ರೋಲ್ ಮಾಡೋ ಯಾರು ಮಾಡ್ತಾರೆ ಅವೇ ಮಾಡಿ ಪೊಲೀಸ ಮಾಡಬೇಕಲ್ಲ ಅದಕ್ಕೆ ಪ್ರಿಪರೇಷನ್ ಮಾಡ್ಕೊ ವ್ಯವಸ್ಥೆ ಮಾಡ್ತಾ ಇದೀವಿ ಸೊ ನಮ್ಮ ಸದ್ಯದಲ್ಲೇ ಪೊಲೀಸ್ ಕಮಿಷನರ್ ಆಗಲಿ ಹೋಮ್ ಮಿನಿಸ್ಟರ್ ಆಗಲಿ ಇದರ ಡೀಟೇಲ್ ಪ್ರೋಗ್ರಾಮ್ ನ ಮಾಡ್ಕೊಡಿ